ಬೆಡಕೀಹಾಳದಲ್ಲಿ ರಸ್ತೆ ಮತ್ತು ವಾಹನ ಸುರಕ್ಷತೆ ಜನಜಾಗೃತಿ; ಪ್ರತಿಯೊಬ್ಬರೂ ರಸ್ತೆ ಸುರಕ್ಷತೆ ನಿಯಮಗಳನ್ನು ಪಾಲಿಸಿ: ಪಿಎಸ್‌ಐ ಎಸ್ಎಂ. ಕಮತಗಿ. ರಸ್ತೆ ಸುರಕ್ಷತೆ ಇಂದು ಬಹಳ ಮುಖ್ಯವಾಗಿದೆ. ನಾವು ರಸ್ತೆ ಅಪಘಾತಗಳನ್ನು ತಪ್ಪಿಸಲು ಬಯಸೋದಾದರೆ ನಾವೆಲ್ಲರೂ ಸೀಟ್ ಬೆಲ್ಟ್, ರಸ್ತೆ ದಿಕ್ಕು ಸೂಚಕ, ರಸ್ತೆ ಗುರುತು, ಹ್ಯಾಂಡ್ ಸಿಗ್ನಲ್, ಹೆಲ್ಮೆಟ್ ಧರಿಸುವುದು ಮುಂತಾದ ನಿಯಮಗಳನ್ನು ಪಾಲಿಸಬೇಕೆಂದು ಚಿಕ್ಕೋಡಿ ಸಂಚಾರಿ ಪೊಲೀಸ್ ಠಾಣೆಯ ಪಿಎಸ್‌ಐ ಎಸ್ಎಂ. ಕಮತಗಿ ತಿಳಿಸಿದ್ದಾರೆ. ಅವರು ನಿಪ್ಪಾಣಿ ತಾಲೂಕಿನ ಬೇಡ್ಕಿಹಾಳ್ ಗ್ರಾಮದ ಲಟ್ಟೆ ಶಿಕ್ಷಣ ಸಂಸ್ಥೆಯ ಬಿಎಸ್ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಸಭಾಂಗಣದಲ್ಲಿ ರವಿವಾರ ದಿನಾಂಕ 25ರಂದು ನಾರೆ ಮೋಟಾರ್ ಡ್ರೈವಿಂಗ್ ಸ್ಕೂಲ್ ವತಿಯಿಂದ ರಾಷ್ಟ್ರೀಯ ಮೋಟಾರ್ ಡ್ರೈವಿಂಗ್ ಸ್ಕೂಲ್ ದಿನಾಚರಣೆ ಪ್ರಯುಕ್ತ ಹಮ್ಮಿಕೊಂಡಿದ್ದ ರಸ್ತೆ ವಾಹನ ಸುರಕ್ಷತೆ ಜನಜಾಗೃತಿ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಿದ್ದರು. ವಾಹನ ಚಲಾಯಿಸುವಾಗ ಮದ್ಯಪಾನ, ಧೂಮಪಾನ ಮತ್ತು ಮೊಬೈಲ್ ಫೋನ್ ಬಳಕೆ ಯಾವತ್ತೂ ಮಾಡಬಾರದು. ಇದರಿಂದ ತಮ್ಮ ಜೀವಕ್ಕೆ ಅಪಾಯ ಆಗಬಹುದು. ತಾವೆಲ್ಲರೂ ಸಂಚಾರಿ ರಸ್ತೆ ನಿಯಮವನ್ನು ಪಾಲಿಸಬೇಕೆಂದು ತಿಳಿಸಿದರು.
ಭಾರತದ ಜನಸಂಖ್ಯೆ ಪ್ರತಿ ವರ್ಷ ಹೆಚ್ಚಾಗ್ತಾ ಹೋಗ್ತಿದೆ. ಈಗ 140 ಕೋಟಿ ಜನಸಂಖ್ಯೆ ದಾಟಿದೆ. ಹೀಗಿರುವಾಗ ಜನಸಂಖ್ಯೆ ಹೆಚ್ಚಾದಷ್ಟು ಎಲ್ಲ ವಾಹನಗಳ ಸಂಖ್ಯೆಯು ಹೆಚ್ಚಾಗ್ತಾ ಇದೆ. ವಾಹನಗಳ ಜನದಟ್ಟಣೆಯಿಂದ ಅಪಘಾತಗಳು ಕೂಡ ಹೆಚ್ಚಾಗ್ತಾ ಇದ್ದಾವೆ. ವರ್ಷ ರಸ್ತೆ ಅಪಘಾತದಲ್ಲಿ ಲಕ್ಷಗಟ್ಟಲೆ ಜನರು ಸಾವನ್ನಪ್ಪುತ್ತಿರುತ್ತಾರೆ. ಸರ್ಕಾರದವರು ರಸ್ತೆ ಅಪಘಾತಗಳನ್ನು ತಡೆಗಟ್ಟಲು RTO, ಸಾರಿಗೆ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ವತಿಯಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜನರಲ್ಲಿ ಜಾಗೃತಿ ಮಾಡುತ್ತಿರುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಮೋಟಾರ್ ಸೈಕಲ್ ಅಪಘಾತಗಳು ಹೆಚ್ಚಾಗಿ ಆಗುತ್ತಿದ್ದ ಇದಕ್ಕೆ ಮುಖ್ಯ ಕಾರಣ ಹೆಲ್ಮೆಟ್ ಧರಿಸದೇ ಇರುವುದು. ಈಗ ಪ್ರತಿಯೊಬ್ಬರು ಈಗ ಹೆಚ್ಚಾನೆಚ್ಚು ನಾವು ಪ್ರತಿದಿನ ರಸ್ತೆ ಅಪಘಾತದಲ್ಲಿ ಮೋಟಾರ್ ಬೈಕ್ ಸವಾರರೇ ಹೆಚ್ಚಾಗಿ ಸಾವನ್ನಪ್ಪುತ್ತಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಹೆಲ್ಮೆಟ್ ಧರಿಸದೇ ಇರುವುದು. ಪ್ರತಿಯೊಬ್ಬರು ಮನೆಯಿಂದ ಹೋಗುವಾಗ ಹೆಲ್ಮೆಟ್ ಕಂಪಲ್ಸರಿ ಧರಿಸಿಕೊಂಡು ಹೋಗಬೇಕು ಮತ್ತು ISI mark ಇರಬೇಕು ಹೆಲ್ಮೆಟ್ಗೆ. ಮತ್ತು ಹೆಲ್ಮೆಟ್ ಹಾಕಿದ ನಂತರ ಅದು ಚೆಸ್ಟ್ ಟೈಪ್ ಹಾಕೋಬೇಕು ಕಂಪಲ್ಸರಿ. ಆಮೇಲೆ ಹಿಂದೆ ಕುಂತವ್ರು ಹಾಕೊಂಡು ಹೋದ್ರೆ ಒಳ್ಳೆಯದು. ಈಗೆಲ್ಲ ಬೆಂಗಳೂರು ಸಿಟಿ, ಮಂಗಳೂರು, ಮೈಸೂರು ಸಿಟಿಗಳಲ್ಲಿ ಎಲ್ಲರೂ ಹಿಂದೆ ಮುಂದೆ ಎಲ್ಲರೂ ಕುಂತವ್ರು ಎಲ್ಲ ಕಂಪಲ್ಸರಿ ಹೆಲ್ಮೆಟ್ ಹಾಕೊಂಡು ಹೋಗ್ತಾರೆ. ಹಿಂಗಾಗಿ ಇಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಇದನ್ನ ಅನುಷ್ಠಾನ ತರಬೇಕಂತೇಳಿ ನಮ್ಮ ಬೆಳಗಾವಿ ಜಿಲ್ಲಾ SP ಸಾಹೇಬರು ಸಾಕಷ್ಟು ಪ್ರಯತ್ನ ಮಾಡ್ತಿದ್ದಾರೆ. ಆದರೂ ಜನರು ಇದನ್ನ ನಿಯಮಗಳನ್ನು ಪಾಲಿಸುತ್ತಿಲ್ಲ. ಅದಕ್ಕಾಗಿ ನೀವು ಎಲ್ಲೇ ಹೋಗ್ಬೇಕಾದ್ರೂ ಮನೆಯಿಂದ ಹೋಗ್ಬೇಕಾದ್ರೆ ಹೆಲ್ಮೆಟ್ ಧರಿಸಿಕೊಂಡು ಹೋಗ್ಬೇಕೆಲ್ಲರೂ. ಈ ವಾಹನಗಳು ತಗೋದ್ರಿ, ಅವನ್ನ ಗಾಡಿ ರಿಜಿಸ್ಟ್ರೇಷನ್ ಮಾಡೋದಿಲ್ಲ, ಆಮೇಲೆ ಲೈಸೆನ್ಸ್ ಇರೋದಿಲ್ಲ, ಇನ್ಶೂರೆನ್ಸ್ ಇರೋದಿಲ್ಲ. ಆಮೇಲೆ ಎಲ್ಲಾರ ಅಪಘಾತ ಅಂತಂದ್ರೆ ಆಗ ಎಲ್ಲರಿಗೂ ನಿಮಗೆಲ್ಲ ಸಮಸ್ಯೆ ಆಗ್ತೈತಿ. ಅದಕ್ಕೆ ಪ್ರತಿಯೊಬ್ಬರು ಗಾಡಿ ಹೊಸ ಗಾಡಿ ತಗೊಂಡ್ಕೊಳ್ಳಿ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು. ಆಮೇಲೆ ಅದಕ್ಕೆ ಇನ್ಶೂರೆನ್ಸು ಅದನ್ನೆಲ್ಲ ಪಡ್ಕೊಂಡು ಆಮೇಲೆ ನೀವು ಮುಂದೆ ಗಾಡಿ ಓಡಿಸ್ಬೇಕು. ಈಗ ಒಬ್ಬ ಮನುಷ್ಯ ಇಲ್ಲೆಲ್ಲಾರು ಹೋಗ್ತಾನ, ಅವನು ಎಲ್ಲಾರ ಅಪಘಾತ ತಿಳ್ಕೊಂಡಂದ್ರೆ ಅವನ ಮನೆಯಿಂದ ಅವನ ಜೀವನ ಕುಟುಂಬ ಎಲ್ಲ ಅವನ ಮ್ಯಾಗ ಅವಲಂಬಿಸಿರ್ತೈತಿ. ಅವ ಎಲ್ಲಾರ ಡೈಲಿ ಕೂಲಿ ಕೆಲಸ ಮಾಡ್ತಿರ್ತಾನೋ, ಅಕಸ್ಮಾತ್ ಅವ ಎಲ್ಲಾರ ಹೋಗಿ ಬರುವಾಗ ಎಲ್ಲಾರ ಡೆತ್ ಆತಂದ್ರೆ ಅವನ ಜೀವನ ಎಲ್ಲ, ಅವನ ಮನೆ ಕುಟುಂಬ ಎಲ್ಲ ಸಮಸ್ಯೆಗೆ ಸಿಲುಕಾಕೊಳ್ತೈತಿ. ಅದಕ್ಕಾಗಿ ಪ್ರತಿಯೊಬ್ಬರು ನೀವು ಎಲ್ಲಿ ಹೋಗ್ಬೇಕಾದ್ರೆ ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸ್ಬೇಕು. ಆಮೇಲೆ ಕಾರ್ ಗಾಡಿ ನೀವು ಚಲಾವಣೆ ಚೆನ್ನಾಗಿ ಮಾಡಿ ಚಲಾಯಿಸ್ರಿ, ಸೀಟ್ ಬೆಲ್ಟ್ ಹಾಕೋದಿಲ್ಲ. ಸೀಟ್ ಬೆಲ್ಟ್ ಯಾಕೆ ಹಾಕೋದಿಲ್ಲ ಅಂದ್ರೆ ನೀವು ಹೋಗ್ತಿರ್ತೀರಿ, ಈಗ 2 ದಿವಸದಿಂದ ಉಮರಾಣಿ ಘಾಟ್ದಾಗ ಅವು ಹೊಸ ಗಾಡಿ ತಗೊಂಡ ಚಿಕ್ಕೋಡಿಲಿಂದ ಉಮರಾಣಿ ಕಡೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಗೋಪಾಲ್ ಮಹಾಮುನಿ ವಹಿಸಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಎಲ್ಲ ಗಣ್ಯರನ್ನು ಸೂರಜ್ ನಾರಿ ಸನ್ಮಾನಿಸಿ ಗೌರವಿಸಿದರು ಮತ್ತು ಸೂರಜ್ ನಾರಿ, ರಾಕೇಶ್ ಕೋಳಿ, ಶಹನೂರ್ ನದಾಫ್, ಪೋಪಟ್ ವಾಡಿಕರ್, ರಾಕೇಶ್ ಕೋಳಿಯವರನ್ನು ಸಹ ಗಣ್ಯರಿಂದ ಸನ್ಮಾನಿಸಲಾಯಿತು. ಇದೇ ವೇಳೆ ಉಪಸ್ಥಿತರಿದ್ದ ಗಣ್ಯರು ತಮ್ಮ ಅನಿಸಿಕೆ ಹಂಚಿಕೊಂಡರು.
ದೇವರು ಬಂದವು ಇವತ್ತು. ಆದ್ರೆ ಡ್ರೈವಿಂಗ್ ಸ್ಕೂಲ್ನ ಆಚರಣೆ ಮಾಡ್ತಾ ಇರೋದು ಈ ಭಾಗದಲ್ಲಿ ನಾರೆಯವರು ಒಬ್ಬರೇ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ನಾನಲ್ಲಿ. ಇಂಥ ಒಂದು ಕಾರ್ಯಕ್ರಮವನ್ನು ಸ್ವತಃ ಒಬ್ಬರೇ ಚಿಕ್ಕೋಡಿ ತಾಲೂಕಿನ ಎಲ್ಲ ಡ್ರೈವಿಂಗ್ ಸ್ಕೂಲ್ನವರಿದ್ದರೂ ಸಹ ಈ ಕಾರ್ಯಕ್ರಮ ನಾನೇ ಮಾಡ್ತೇನೆ, ನನ್ನ ಸ್ವಂತ ಖರ್ಚಿನಿಂದಲೇ ಮಾಡ್ತೀನಿ ಅನ್ನೋ ಒಂದು ಉದ್ದೇಶ ಬಂದಿದೆಯಲ್ಲ, ಅವರಿಗೊಂದು ಅಭಿನಂದನೆ ಸಲ್ಲಿಸಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ ಮನೇಲಿ. ಈ ಡ್ರೈವಿಂಗ್ ಸ್ಕೂಲ್ ಡೇ ಅನ್ನೋದು ಒಂದು ವಿಶೇಷವಾದ ದಿನ. ಇದಕ್ಕೊಂದು ಸಣ್ಣ ಕಥೆ ಇದೆ. ಏನಪ್ಪಾ ಅಂತಂದ್ರೆ, ಡ್ರೈವಿಂಗ್ ಸ್ಕೂಲ್ಗೆ ತನ್ನದೇ ಆದಂತ ಒಂದು ಕಾನೂನು ನಿಯಮಾವಳಿಗಳಿದ್ವು. ಆ ನಿಯಮಗಳನ್ನೇ ಮೀರಿ RTO ಆಫೀಸ್ನಲ್ಲಾಗಲಿ, ನಮ್ಮ ಕಮಿಷನರ್ ಆಫೀಸ್ನಲ್ಲಾಗಲಿ ಯಾವುದೇ ನ್ಯಾಯ ಸಿಗ್ತಿರ್ಲಿಲ್ಲ. ಆ ನ್ಯಾಯಕ್ಕಾಗಿ ಹೋರಾಡಿ ತಮ್ಮ ಜೀವನವನ್ನೇ ಬಲಿದಾನ ಕೊಟ್ಟ ಮಾನ್ಯ ಶ್ರೀ ನಾಸಿಮುಲ್ಲಾ ಖಾನ್ ಎಂಬುವರು ತಮ್ಮ ಈ ಹೋರಾಟದಲ್ಲಿ ದೆಹಲಿಯಲ್ಲಿ ಇದೇ 23ನೇ ತಾರೀಕಿನಂದು ತಮ್ಮ ಜೀವನ ತ್ಯಾಗ ಮಾಡಿದರು. ಆ ಒಬ್ಬ ನಾಸಿಮುಲ್ಲಾ ಖಾನ್ ಅವರ ಒಂದು ಏನು ಜೀವ ತ್ಯಾಗ ಮಾಡಿದರು, ಆ ದಿನವನ್ನೇ ನಾವು ಡ್ರೈವಿಂಗ್ ಸ್ಕೂಲ್ ಡೇ ಅಂತೇಳಿ ಆಚರಣೆ ಮಾಡ್ತಾ ಇದ್ದೇವೆ ಮಾನ್ಯರೇ.
ಈ ಸಮಯದಲ್ಲಿ ಬಸವರಾಜ್ ಕಡಲಿ, ಎಂಆರ್ ಮುನ್ನೋಳಿಕರ್, ನ್ಯಾಯವಾದಿಗಳಾದ ಸಂತೋಷ್ ವಡೇರ್, ಡಾಕ್ಟರ್ ನೀಲೇಶ್ ಚೌಗ್ಲಿ, ಶ್ರೀಶೈಲ್ ಟಕ್ಕಣ್ಣವರ್, ದತ್ತ ಸಕ್ಕರೆ ಕಾರ್ಖಾನೆ ನಿರ್ದೇಶಕ ಇಂದ್ರಜೀತ್ ಪಾಟೀಲ್, ಪ್ರಶಾಂತ್ ಪಾಟೀಲ್, ಡಾಕ್ಟರ್ ಗೋಪಾಲ್ ಮಹಾಮುನಿ, ಪಿಕೆಪಿಎಸ್ ನಿರ್ದೇಶಕ ಅಶೋಕ್ ಅರ್ಗೆ, ಮಹಾವೀರ್ ಪಾಟೀಲ್, ರಾಜು ಪಾಟೀಲ್, ಅನಿಲ್ ಶಿಳೆ ಪಾಟೀಲ್, ರಾಜು ಶಿಂದೆ, ಗೈಬಿ ಸಾಬ್ ನದಾಫ್, ಬಾಳು ನಾರೆ ಸೇರಿದಂತೆ ನಿಪ್ಪಾಣಿ, ಚಿಕ್ಕೋಡಿ, ಸಂಕೇಶ್ವರ್, ಬೋರ್ಗಾಂವ್, ಸದಲ್ಗಾ ಮತ್ತು ಬೇಡ್ಕಿಹಾಳ್ ಗ್ರಾಮದ ಹಲವಾರು ಚಾಲಕರು ಮತ್ತು ವಾಹನ ಮಾಲೀಕರು ಉಪಸ್ಥಿತರಿದ್ದರು. ಸೂರಜ್ ನಾರೆ ಸ್ವಾಗತಿಸಿದರು. ತ್ರಿಶಲಾ ಭಾಗಾಜಿ ನಿರೂಪಿಸಿದರು. ರಾಜೇಶ್ ಗೋಸಾವಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಬೇಡ್ಕಿಹಾಳದಿಂದ ಕೃಷ್ಣ ಅರ್ಗೆ.